ನಮಸ್ಕಾರ ವೀಕ್ಷಕರೇ, ಕೆ ಕೆ ನ್ಯೂಸ್ಗೆ ಸ್ವಾಗತ. ನಾನು ಮಾರುತಿ ನಾಯ್ಕ್. ಸಾಗುವಳಿಗೆ ಮುಂದಾದ ಅರಣ್ಯಾಧಿಕಾರಿಗಳಿಗೆ ಭಾರೀ ಹಿನ್ನಡೆ. ಬೆಳಗಾವಿ ಜಿಲ್ಲೆ ಹಾಗೂ ಬೆಳಗಾವಿ ತಾಲೂಕಿನ ತುಮ್ಮನಮರಡಿ ಗ್ರಾಮದಲ್ಲಿ ರೈತರು ತಮ್ಮ ಹೊಲ ತಮ್ಮ ಹೊಟ್ಟೆಪಾಡಿಗಾಗಿ ಕಳೆದ ಹಲವು ವರ್ಷಗಳಿಂದ ಅರಣ್ಯ ಭೂಮಿಯನ್ನು ಸಾಗುವಳಿ ಮಾಡುತ್ತಾ ಬಂದಿದ್ದರು. ಇಂದು ಗುರುವಾರ ಇದ್ದಕ್ಕಿದ್ದಂತೆ ನಾಲ್ಕೈದು ಜೆ ಸಿ ಬಿ ಯಂತ್ರದೊಂದಿಗೆ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಅಧಿಕಾರಿಗಳು ರೈತರ ಜಮೀನಿಗೆ ತೆರಳಿ ಕಬ್ಬು ಹಾಗೂ ತರಕಾರಿ ಬೆಳೆಗಳನ್ನು ಸಂಪೂರ್ಣವಾಗಿ ನಾಶಪಡಿಸಿದ ಮೂಲಕ ಭೂಮಿ ಸ್ವಾಧೀನಕ್ಕೆ ಮುಂದಾಗಿದ್ದಾರೆ. ಘಟನೆಯ ಸುದ್ದಿ ತಿಳಿದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಈ ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ತಮ್ಮ ಆಪ್ತ ಸಹಾಯಕ ಅರವಿಂದ್ ಖಾರ್ಜಿ ಇವರನ್ನು ಸ್ಥಳಕ್ಕೆ ಕಳುಹಿಸುವ ಮೂಲಕ ತೆರವು ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿದ್ದಾರೆ. ಕಾಡುಗಳ್ಳ ವೀರಪ್ಪನ ಹಿಡಿಯಲು ಮುಂದಾದಂತೆ ಫಾರೆಸ್ಟ್ ಹಾಗೂ ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳ ದಂಡು ರೈತರ ಜಮೀನಿಗೆ ನುಗ್ಗಿದ್ದು ತುಂಬ ಹಾಸ್ಯಾಸ್ಪದವಾಗಿದೆ.
ಒಂದೇ ಇದು ಇದತ್ತ ಐತಿ ಫಾರೆಸ್ಟ್. ನಿಮ್ಗೆ ಎಲ್ಲಿ ಬೇಕಾದ್ರೆ ಫಾರೆಸ್ಟ್. ನಾವು ಅಲ್ಲಿ ಬೇರೆ ಕಡೆನೇ ನಿಮ್ಮ ಹಳ್ಳಿ ರೇಂಜ್ ಒಳಗಾಗಿ ಇಡೀ ಗುಡ್ಡಾನ ಕಡ್ಕಡದ್ ರೋಡಿಗೆ ಹಾಕ್ಯಾರ. ನೀವು ದುಡ್ಕೊಂತಿನ ಬದುಕವ್ರನ್ನ ನೀವು ಬ- ಬಿಡಾಕತ್ತಾರಲ್ಲ. ಆ ಪೊಲೀಸ ಏನ್ರು ಮರ ಹುಡುಗರಿಗಿಂತ ಆ ವೀರಪ್ಪನ ಹಿಡ್ಯಾಕ್ ಬಂದಂಗ ಮಾಡಿರಲ್ಲ ಅವ್ರನ್ನೆಲ್ಲ.
ಕಿಮ್ಮತ್ ನಾವ್ ರೈತ ಅಂದ್ರ ಕಾಲಲ್ಲಿ ಕಸಾರಿ, ನಾವು ಕಲ್ಲ ಮುಳ್ಳ ರೀ ನಿಮಗ್.
ಇಲ್ಲಿ ನೋಡ್ರಿ
ನಾವು ನಾವು ಕಣ್ಣಿಗೆ ಕಾಣುಲ್ಲ ನಿಮಗ್.
ಒಂದ್ ಸ್ವಲ್ಪ ಮಾನವೀಯತೆ ತೋರ್ಸ್ಬೇಕಲ್ಲ ಸರ್.
ತೋರ್ಸ್ಬೇಕ್ರಿ ನಮಗ್.
ಸರ್, ಏನೇನೋ ಮಾಡ್ತಾರೆ ಸರ್, ಅಂತವ್ರಿಗೆ ಇದಿಲ್ಲ ಸರ್. ನಾವು ದುಡ್ಯಾಕ ಸರ್ ಇದು, ನಾವು ಕಷ್ಟಪಟ್ಟು ದುಡ್ಕೊರಕ್ ಮಾಡಿದ್ ಸರ್ ಇದು. ಯಾರ್ಯಾರು ಏನೇನೋ ಆಟದಾರಿ ಹಿಡಿತಾರೆ ಸರ್, ಆಟದಾರಿ ಹಿಡಿತಾರೆ ಸರ್. ನಾವು ಅಂತದ್ ಏನ್ ಮಾಡಿದ್ವಿ ಸರ್ ನಾವು?
ಹತ್ತು ಸಾವಿರ ರೂಪಾಯಿ ಬೀಜ ಹಾಕಿದ್ವಿ ನಾವು, ನಾಲ್ಕು ಕೂಲಿ ಆತಂದಿದ್ರಾಗ.
ಇದೆಲ್ಲ ಕಲ್ಲರ ಅಂತ ಮನ್ ಕನಗ ಅಂದ್ರೆ ಮನ್ ತಂದು ಹೋಗ್ತಿದ್ದಾನೆ ಸರ್ ನಾ.
ಹತ್ತು ಸಾವಿರ ರೂಪಾಯಿ ಬೀಜ ಹಾಕಿದ್ವು ಅಂದ್ರು ನಮಗ್ ಒಂದು ಸ್ವಲ್ಪ ನಮಗ್ ಇದನ್ನ ಸರಿ ಬಿಟ್ಟು ಕೊಡ್ದಲ್ ನೀವು. ಅವ್ರೇನ ಒಂದಿಟ್ಟು ಕಡ್ದಿತಾರು ಮಾಡಿತಾರು ನಮ್ದು.